ಅವು ಎರಡು ಜಪ್ತಿ ಆಗ್ಲಿ, ಅವ್ರು ಎಲ್ಲಿ ಕೊಡ್ತಾರೆ ಕೊಡ್ಲಿ.
ಮತ್ತು ನಮ್ಮ ಶಿಸ್ತು ಬದ್ಧತೆ ಸಂಘಟನೆಯನ್ನು ನಾವು ಯಾರು ತಮ್ಮನ್ನೆಲ್ಲ ಸ್ವಾಗತಿಸ್ತಾ, ಎಲ್ಲ ಮುಖಂಡರನ್ನ ಸ್ವಾಗತಿಸ್ತಾ, ಮಾಧ್ಯಮ
ಸ್ವಲ್ಪ ಸಂಕ್ಷಿಪ್ತ ಇರಲಿ ಅಂದ್ಕೊಂಡವ್ರ.
ಅಂತ ಹೇಳ್ತಂದ ಆ, ಪ್ರಾಸ್ತಾವಿಕ.
ಪಂಜಾಬ್ ಮಾದರಿ ಹೋರಾಟಕ್ಕೆ ಸಂತ್ರಸ್ತರು ಸಜ್ಜು. ಯುಕೆಪಿ ಯೋಜನೆ ಪೂರ್ಣಗೊಂಡು ನೆಮ್ಮದಿಯ ಬದುಕು ಕಟ್ಟಿಕೊಳ್ಳಲು ಪಂಜಾಬ್ ರೈತರ ಮಾದರಿ ಹೋರಾಟ ಅನಿವಾರ್ಯ ಎನ್ನುವ ಮನಸ್ಥಿತಿ ಇಲ್ಲಿನ ಮುಳುಗಡೆ ಸಂತ್ರಸ್ತರಲ್ಲಿ ಮನೆ ಮಾಡುತ್ತಿದೆ. ಈ ಸ್ಥಿತಿ ಗಟ್ಟಿಗೊಂಡಲ್ಲಿ ಅದು ಸರ್ಕಾರಕ್ಕೆ ಬಹುದೊಡ್ಡ ಸವಾಲಾಗಿ ಪರಿಣಮಿಸಲಿದೆ. ಯುಕೆಪಿ ಯೋಜನೆಯ ಸಂತ್ರಸ್ತರು ಈಗಾಗಲೇ ಯೋಜನೆ ಪೂರ್ಣಗೊಳಿಸುವಂತೆ ಆಗ್ರಹಿಸಿ ಬೃಹತ್ ಪಾದಯಾತ್ರೆ ನಡೆಸುವ ಮೂಲಕ ಬಾಗಲಕೋಟೆ ಜಿಲ್ಲಾಡಳಿತ ಭವನದ ಮುಂದೆ ಅಹೋರಾತ್ರಿ ಧರಣಿ ಆರಂಭಿಸಿದ್ದಾರೆ. ಯುಕೆಪಿ ಯೋಜನಾ ಸಂತ್ರಸ್ತರು ಈಗಾಗಲೇ ಯೋಜನೆ ಸಂಪೂರ್ಣಗೊಳಿಸುವಂತೆ ಆಗ್ರಹಿಸಿ ಬೃಹತ್ ಪಾದಯಾತ್ರೆಯ ಮೂಲಕ ಬಾಗಲಕೋಟೆ ಜಿಲ್ಲಾಡಳಿತ ಭವನದ ಮುಂದೆ ಅಹೋರಾತ್ರಿ ಧರಣಿ ಆರಂಭಿಸಿದ್ದಾರೆ. ಇದು ಯಾವ ಹಂತ ತಲುಪಲಿದೆ ಎಂದು ಈಗಾಗಲೇ ಹೇಳುವುದು ಕಷ್ಟ. ಈ ಹಿಂದೆ ಇಂಥ ಹೋರಾಟಗಳ ಮೂಲಕವೇ ಸಂತ್ರಸ್ತರು ಯಶಸ್ಸ ಪಡೆದ ನಿದರ್ಶನಗಳು ಇವೆ.
ಕೊಟ್ಟಲ್ಲ ಎಲ್ಲ ಉತ್ತರ ಕರ್ನಾಟಕ ಭಾಗದ ಎಲ್ಲ ಶಾಸಕರು, ಜನಪ್ರತಿನಿಧಿಗಳು ಇದಾರಲ್ಲ, ಅವರೆಲ್ಲರೂ ಕೂಡ್ಕೊಂಡು ಸರ್ಕಾರದ ಮೇಲೆ ಒತ್ತಾಯ ತಂದ ಇದು ಐನೂರ ಇಪ್ಪತ್ತೆರಡು ಬೇಡ, ಐದುನೂರ ಇಪ್ಪತ್ನಾಲ್ಕರವರೆಗೆ ಪೂರ್ಣ ಇದನ್ನ ಭೂ ಸ್ವಾಧೀನ ಪಡಿಸ್ಕೋಬೇಕಂತ ಹೇಳಿ ಅವ್ರ ಮೇಲೆ ನಾವು ಎಲ್ಲರೂ ಒತ್ತಾಯ ಒತ್ತಾಯ ಮಾಡೋಣ.
ಹೋರಾಟ ಎಂದಿನಂತದ್ದಲ್ಲ. ಶತಾಯಗತಾಯ ಆಲಮಟ್ಟಿ ಜಲಾಶಯ ಎತ್ತರವನ್ನು ಐದುನೂರ ಇಪ್ಪತ್ನಾಲ್ಕು ಪಾಯಿಂಟ್ ಎರಡ್ನೂರ ಐವತ್ತು ಮೀಟರ್ಗೆ ಹೆಚ್ಚಿಸಿ ಕೃಷ್ಣಾ ನ್ಯಾಯಾಧೀಕರಣ ಒಂದು ಮತ್ತು ಎರಡರಲ್ಲಿ ಹಂಚಿಕೆ ಆಗಿರುವ ನೀರನ್ನು ನಿಲ್ಲಿಸುವ ಮೂಲಕ ಉತ್ತರ ಕರ್ನಾಟಕದ ಯೋಜನೆ ಪೂರ್ಣಗೊಳ್ಳಲು ಇಷ್ಟು ಆದರೆ ಸಾಲದು. ಸದ್ಯ ಆರಂಭಿಸುವ ಹೋರಾಟವನ್ನು ಪಂಜಾಬ್ ರೈತರ ಹೋರಾಟದ ರೀತಿಯಲ್ಲಿ ರೂಪಿಸುವ ಚಿಂತನೆ ನಡೆಸಿದ್ದಾರೆ. ಈ ವಿಷಯ ಈಗಾಗಲೇ ಹಲವರಿಂದ ಹೋರಾಟ ವೇದಿಕೆಯಲ್ಲಿ ಪ್ರಸ್ತಾಪವಾಗಿದೆ. ಪಂಜಾಬ್ ರೈತರು ನಡೆಸಿರುವ ಹೋರಾಟಗಳನ್ನು ಅವರು ಯಶಸ್ಸು ಕಂಡಿರುವುದನ್ನು ಗಮನಿಸಿದ ಅವರು ಈ ರೀತಿ ಹೋರಾಟ ಅನಿವಾರ್ಯ ಎನ್ನುತ್ತಿದ್ದಾರೆ. ಪಂಜಾಬ್ ರೈತರು ತಮ್ಮ ಹೋರಾಟಗಳ ಮೂಲಕ ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳನ್ನು ಹಲವು ಬಾರಿ ಮಣಿಸಿದ ಉದಾಹರಣೆಗಳು ಇವೆ. ಹಾಗಾಗಿ ಈ ರೀತಿಯ ಹೋರಾಟಕ್ಕೆ ಅಣಿಯಾಗುವ ಚಿಂತನೆ ಜೋರಾಗಿದೆ. ಈ ಹಿನ್ನೆಲೆಯಲ್ಲಿಯೇ ಬೇಡಿಕೆ ಈಡೇರುವವರೆಗೂ ಹೋರಾಟ ನಿಲ್ಲಿಸುವುದು ಬೇಡ ಎನ್ನುತ್ತಿದ್ದಾರೆ. ಯುಕೆಪಿ ಯೋಜನಾ ವ್ಯಾಪ್ತಿಯ ಸಂತ್ರಸ್ತರು ಈ ರೀತಿಯ ಹೋರಾಟಕ್ಕೆ ಇಳಿಯುವ ಮುನ್ನವೇ ಸರ್ಕಾರ ಹುಸಿ ಭರವಸೆಗಳನ್ನು ನಿಲ್ಲಿಸುವುದನ್ನು ಬಿಟ್ಟು ಅಗತ್ಯ ಸಂಪನ್ಮೂಲ ವ್ಯವಸ್ಥೆ ಮಾಡುವ ಮೂಲಕ ಯೋಜನಾನುಷ್ಠಾನ ಬದ್ಧತೆಗೆ ಮರೆಯಬೇಕಿದೆ. ಯೋಜನೆ ಪೂರ್ಣಗೊಳ್ಳಲು ಇಷ್ಟು ಆದರೆ ಸಾಲದು. ಸದ್ಯ ಆರಂಭಿಸುವ ಹೋರಾಟವನ್ನು ಪಂಜಾಬ್ ರೈತರ ಹೋರಾಟದ ರೀತಿಯಲ್ಲಿ ರೂಪಿಸುವ ಚಿಂತನೆ ನಡೆಸಿದ್ದಾರೆ. ಈ ವಿಷಯ ಈಗಾಗಲೇ ಹಲವರಿಂದ ಹೋರಾಟ ವೇದಿಕೆಯಲ್ಲಿ ಪ್ರಸ್ತಾಪವಾಗಿದೆ. ಪಂಜಾಬ್ ರೈತರು ನಡೆಸಿರುವ ಹೋರಾಟಗಳನ್ನು ಅವರು ಯಶಸ್ಸು ಕಂಡಿರುವುದನ್ನು ಗಮನಿಸಿದ ಅವರು ಈ ರೀತಿ ಹೋರಾಟ ಅನಿವಾರ್ಯ ಎನ್ನುತ್ತಿದ್ದಾರೆ.
ಪಂಜಾಬ್ ರೈತರು ತಮ್ಮ ಹೋರಾಟಗಳ ಮೂಲಕ ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳನ್ನು ಹಲವು ಬಾರಿ ಮಣಿಸಿದ ಉದಾಹರಣೆಗಳು ಇವೆ. ಹಾಗಾಗಿ ಈ ರೀತಿಯ ಹೋರಾಟಕ್ಕೆ ಅಣಿಯಾಗುವ ಚಿಂತನೆ ಜೋರಾಗಿದೆ. ಈ ಹಿನ್ನೆಲೆಯಲ್ಲಿಯೇ ಬೇಡಿಕೆ ಈಡೇರುವವರೆಗೂ ಹೋರಾಟ ನಿಲ್ಲಿಸುವುದು ಬೇಡ ಎನ್ನುತ್ತಿದ್ದಾರೆ. ಯುಕೆಪಿ ಯೋಜನಾ ವ್ಯಾಪ್ತಿಯ ಸಂತ್ರಸ್ತರು ಈ ರೀತಿಯ ಹೋರಾಟಕ್ಕೆ ಇಳಿಯುವ ಮುನ್ನವೇ ಸರ್ಕಾರ ಹುಸಿ ಭರವಸೆಗಳನ್ನು ನಿಲ್ಲಿಸುವುದನ್ನು ಬಿಟ್ಟು ಅಗತ್ಯ ಸಂಪನ್ಮೂಲ ವ್ಯವಸ್ಥೆ ಮಾಡುವ ಮೂಲಕ ಯೋಜನಾನುಷ್ಠಾನ ಬದ್ಧತೆಗೆ ಮರೆಯಬೇಕಿದೆ. ಇದು ಸರ್ಕಾರದ.